ರೈತ ಚೇತನ ದಿವಂಗತ ಕೆಎಸ್ ಪುಟ್ಟಣ್ಣಯ್ಯನವರ 76ನೇ ಜನ್ಮದಿನೋತ್ಸವ ಅಂಗವಾಗಿ ಜಿಲ್ಲಾ ಅನ್ನದಾತರ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಶಿವಾನಂದ ಇಟಗಿ ತಿಳಿಸಿದರು.
ಈಗ ರೈತರ ಸಾಲನ ಎಕ್ಸಾಂಪಲ್ ಉದಾಹರಣೆ ನಬಾರ್ಡ್ ಕಡಿತಗೊಳಿಸೈತಿ ಈಗ ಸಾಲದ ಅಂತ ಒಂದು ದೊಡ್ಡ ವಿಷಯ ಐತಿ. ಅದನ್ನು ಕೂಡ ಸಭೆ ಮಂಡಳಿ ತೀರ್ಮಾನ ಮಾಡ್ತೀವಿ. ಮತ್ತೆ ನೀರಾವರಿ ಯೋಜನೆ ಸಂಬಂಧಪಟ್ಟಂಗ ಒಂದು ತೀರ್ಮಾನ ಐತಿ. ವಕ್ಫ್ ಆಸ್ತಿ ಸಂಬಂಧ ಒಂದು ತೀರ್ಮಾನ ಐತಿ. ಈಗ ಕೆಬಿದ ರೈತರನ್ನೇ ಎಲ್ಲ ಮಾಡ್ಕೊಳಕತ್ತಾರ, ಆ ಸಮಸ್ಯೆ ಒಂದಿಷ್ಟು ಅದಾವು. ಹಾಗಾಗಿ ಇವೆಲ್ಲ ವಿಷಯಗಳು ಸಭೆ ಮಂಡಳಿ ತೀರ್ಮಾನ ಮಾಡಿ ಘೋಷಣೆ ಮಾಡ್ಬೇಕಂತ ನಮ್ದು ಒತ್ತಾಯ ಸರ್.
ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿನ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪುಟ್ಟಣ್ಣಯ್ಯನವರ 76ನೇ ಜನ್ಮದಿನೋತ್ಸವದ ವೇಳೆ ಸಮಾವೇಶ ಹಾಗೆ ಕೆಎಸ್ ಪುಟ್ಟಣ್ಣಯ್ಯನವರ ವೃತ್ತ ಅನಾವರಣಗೊಳಿಸಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಶಿವಯೋಗಿಗಳು ಸಂಸ್ಥಾನ ಮಠ ಮುಂಡರಗಿ ಹಾಗೂ ವೃತ್ತ ಉದ್ಘಾಟನೆಯನ್ನು ರೋಣ ಕ್ಷೇತ್ರದ ಶಾಸಕರಾದ ಜಿಎಸ್ ಪಾಟೀಲ್, ಮೇಲುಕೋಟೆ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ, ಶಿರಹಟ್ಟಿ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ ನೆರವೇರಿಸುವರು ಎಂದು ತಿಳಿಸಿದರು. ಅದೇ ರೀತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಸಮಿತಿ ಸದಸ್ಯರಾದ ಚಂದ್ರಕಾಂತ್ ಉಳ್ಳಾಗಡ್ಡಿ ವಹಿಸುವರು ಎಂದು ತಿಳಿಸಿದರು.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯ ಮಾನ್ಯ ಜಗದ್ಗುರು ಅನ್ನದಾನ ಮಹಾಸ್ವಾಮಿಗಳಿಂದ ಸಾನ್ನಿಧ್ಯ ವಹಿಸುವರು. ಅದೇ ರೀತಿ ನಮ್ಮ ಅಧ್ಯಕ್ಷತೆಯನ್ನ ಚಂದ್ರಕಾಂತ್ ಬ್ರಹ್ಮ ಉಳ್ಳಾಗಡ್ಡಿ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಉದ್ಘಾಟನೆಯನ್ನ ಕೆ.ಎಸ್. ಪುಟ್ಟಣ್ಣ ವೃತ್ತ ಉದ್ಘಾಟನೆಯನ್ನ ಸನ್ಮಾನ್ಯ ಜಿ.ಎಸ್. ಪಾಟೀಲ್ ಉದ್ಘಾಟನೆ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ನಮಗೆ ಸಂತೋಷದ ವಿಚಾರ ಮತ್ತು ನಮ್ಮ ಮುಂಡರಗಿ ತಾಲೂಕಿನ ರೈತ ಸಂಘ ಹೆಮ್ಮೆ ಪಡುವಂತ ವಿಷಯ ಏನಂದ್ರ, ನಮ್ಮ ಮುಂಡ್ರಿಗಿಯಲ್ಲಿ ಸಂಘ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತನೂ ಕೂಡ ನಮ್ಮನ್ನ ದರ್ಶನ್ ಪುಟ್ಟಣ್ಣ ಅವರು ಉದ್ಘಾಟನೆ ಮಾಡಲಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮುತ್ತನಗೌಡ ಚೌಡರಡ್ಡಿ, ಮಾದೇವಗೌಡ ಗೌಡರ್, ದ್ಯಾಮಣ್ಣ ವಾಲಿಕಾರ್, ರಾಮಣ್ಣ ಕೊಂಚಿಗೇರಿ, ಫಕೀರೇಶ್ ಕರಿಗಾರ್, ಶರಣಪ್ಪ ಕಂಬಳಿ, ತಿಪ್ಪಣ್ಣ ಉಪ್ಪಾರ್, ಶರಣಪ್ಪ ಚನ್ನಳ್ಳಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Uduchappa Tigiri, 9 Live News, Gadag.